ಈ ಮೋಡ ಮತ್ತೆ ಮಳೆ ಖಂಡಿತ ಸ್ಪಾಯ್ಲ್ ಮಾಡಲ್ಲ ಅಂತ ಅನ್ಕೊಂತಾ ಇದೀವಿ. ಅದರ್ವೈಸ್ ಇವತ್ತಿನ ದಿವಸ ಬ್ರಿಲಿಯಂಟ್ ಆಗಿರುವಂತ ದಿವಸ ಕ್ರಿಕೆಟ್ಗೆ. ಬೌಲರ್ಸ್ಗೆ ಬಹಳ ಕಷ್ಟದ ಕೆಲಸ. ಈ ಟಾಸ್ನ ಗೆತ್ತು ಅಂತಂದ್ರೆ ಯೋಚನೆ ಮಾಡ್ಬೇಕಾಗಿಲ್ಲ, ಸ್ಟ್ರೇಟ್ ಅವೇ ಬ್ಯಾಟಿಂಗ್ ಆಡ್ಬೋದು.
Expect
ಹಾಗೆ ದೊಡ್ಡ ಮೊತ್ತ ಟೈಲ್ ಅಂತ ಕೂಗ್ ಬಂದಿದೆ, ಟೈಲ್ಸ್ ಆಗಿ ಬಂದಿದೆ. ಈಗ ಪ್ಯಾಡಪ್ ಅಂತ ಹೇಳ್ತಾ ಇದ್ದಾರೆ skipper. Toss.
Let us all rise for the national anthem.
ಒಳ್ಳೆ ಓಪನಿಂಗ್ ಸ್ಟ್ಯಾಂಡ್ ಬೇಕೇ ಬೇಕು. ಈಗ ಸಮಯ ಬಂದಿದೆ ಸ್ಪಿನ್ಗೆ. ಆಫ್ ಸ್ಪಿನ್ನರ್ ಬಂದಿದ್ದಾರೆ ಅಟ್ಯಾಕ್ಗೆ. ಇದು ಫ್ರೀ ಹಿಟ್ಟು. ಮ್ಯಾಕ್ಸಿಮಮ್ 6 ಏನಾರ ಟ್ರೈ ಮಾಡ್ತಾರ? ಸಿಸ್ಲಿಂಗ್ ಸ್ಟಾರ್ಟ್ ಇದು. ಬೌಂಡ್ರಿ ಮೊದಲನೇ ಬಾಲ್ ನಲ್ಲೇ ಬ್ಯಾಟರ್ ಎದುರಿಸಿರುವಂತದ್ರಲ್ಲಿ. ಸ್ಲ್ಯಾಮ್ಡ್ ಬಾಲ್ ಯಾರಿಗೂ ಕೂಡ ಕಾಯ್ತಾನೆ ಇಲ್ಲ ಇಲ್ಲಿ. ಎರಡು ಸತತವಾದ ಬೌಂಡ್ರಿಗಳು. ಮೂರು ಮಾಡ್ತಾರ ಬ್ಯಾಟರು? ತಗೊಂಡಾಯ್ತು. ಈಸಿ ಕ್ಯಾಚ್ ಇಂದ ಈ ಬ್ಯಾಟ್ಸ್ಮನ್ ನ ಗಳಿಸ್ಕೊಂಡಿದ್ದಾರೆ ಫೀಲ್ಡಿಂಗ್ ಟೀಮ್. ಮೊದಲನೇ ವಿಕೆಟ್ ನ ಕಳ್ಕೊಂಡಾಯ್ತು. ಬೇಜವಾಬ್ದಾರಿ ಸ್ಟ್ರೋಕ್. ಬ್ಯಾಟರ್ ಗಿಫ್ಟ್ ಸಿಕ್ಕಾಪಟ್ಟೆ ರೆಸ್ಪಾನ್ಸಿಬಿಲಿಟಿ ಇದೆ ಬ್ಯಾಟರ್ಗೆ ಸ್ಟಾನ್ಸ್ ತಗೊಂತಾ ಇರುವಾಗ. ಇದು ಸಿಟ್ಟರು, ಲಾಲಿಪಾಪ್ ಕ್ಯಾಚ್ ಇದು. ಧಾರಾಳವಾಗಿರುವಂತ ಮೂಡಲ್ಲಿದ್ದಾರೆ ಬ್ಯಾಟರು. ಹ್ಯಾಟ್ರಿಕ್ ಬಾಲ್, ಟೆನ್ಷನ್ ಅಲ್ಲಿ ಇದೆ ಸ್ಟೇಡಿಯಂ. ಬ್ಯಾಟಿಂಗ್ ಸೈಡು ಅವರವರ ಬಿಗ್ ಗನ್ಸ್ ನ ಇವಾಗ ಕಳ್ಸಕ್ ಶುರು ಮಾಡಿದ್ದಾರೆ. ಓ, ಇದು ಸಿಕ್ಕಾಪಟ್ಟೆ ಕ್ಲೋಸ್ ಆಗಿತ್ತು. ಬೌಲರ್ ಹ್ಯಾಟ್ರಿಕ್ ನ ಮಿಸ್ ಮಾಡಿದ್ದಾರೆ. ಈ ಸಿಕ್ಸ್ ಖಂಡಿತ ಮೆಜೆಸ್ಟಿಕ್ ಆಗಿದೆ. ಮೊದಲೇ ಬಾಲ್ ಅಲ್ಲೇ ಸಿಕ್ಸ್. ಎಂತ ಶುರು ಇದು! ಸತತವಾಗಿ ಎರಡು ಸಿಕ್ಸರ್ಗಳು. ಬೌಲರ್ಗೆ ಅರ್ಥನೇ ಆಗ್ತಾ ಇಲ್ಲ. ಏನ್ ಮಾಡ್ತಾರೆ ನೋಡೋಣ ಬ್ಯಾಟರ್ ಈ ಒಂದು ಫ್ರೀ ಹಿಟ್ ನಲ್ಲಿ. ಎಂತ ಶಾಟ್ ಇದು! ಪ್ರೇಕ್ಷಕರು ಹುಚ್ಚೆದ್ದಿ ಕುಣಿತಾ ಇದ್ದಾರೆ. ಈ ಸಿಕ್ಸ್ ಖಂಡಿತ ಮೆಜೆಸ್ಟಿಕ್ ಆಗಿದೆ. ಲಾಸ್ಟ್ ಬಾಲ್ ಅಲ್ಲಿ ಬೌಂಡ್ರಿ. ಬೌಲರ್ ಖಂಡಿತ ಇಷ್ಟಪಡೋದಿಲ್ಲ ನಿಜವಾಗ್ಲೂ ಅಲ್ವಾ? ಈ ಬಾಲ್ ಮೂಲಕ ಓವರ್ ಎಂಡ್ ಆಗಿದೆ.
ಪೇಸಲ್ಲಿ ಬದಲಾವಣೆ ಬೌಲಿಂಗ್ ಯೂನಿಟ್ ಕಡೆಯಿಂದ. ಬ್ಯಾಂಗ್! ಬ್ಯಾಟ್ಸ್ಮನ್ ಒಂದು ಸ್ಟೇಟ್ಮೆಂಟ್ ಮಾಡ್ಯಾರೆ ಬೌಂಡ್ರಿ ಮೂಲಕ ಫಸ್ಟ್ ಬಾಲ್ ಅಲ್ಲೇ. ಬೂಮ್! ಪವರ್ಫುಲ್ ಶಾಟ್ ಆರ್ಗೆ. ಫುಲ್ ಬ್ಲಡೆಡ್ ಡ್ರೈವ್ ಸ್ಟ್ಯಾಂಡ್ಸ್ ಅಲ್ಲಿ ಹೋಗಿ ಸ್ಥಾಪನೆ ಆಗತ್ತೆ. ಇದಕ್ಕೆ ಓಡುವಂತ ಅವಶ್ಯಕತೆನೇ ಇಲ್ಲ. ಓ, ಇದು ದೊಡ್ಡದಾಗಿದೆ. ಸಿಕ್ಸ್ ಇದು. ಸ್ಮ್ಯಾಶ್ ಮಾಡಿದ್ದಾರೆ ಸಿಕ್ಸ್ಗೆ. ಗಾಟ್ ಹಿಮ್! ಲಾಫ್ಟ್ ಮಾಡಿರುವಂತ ಶಾಟ್, ಈಸಿ ಕ್ಯಾಚ್ ಫೀಲ್ಡರ್ಗೆ. ಎಕ್ಸ್ಪೆಕ್ಟೇಷನ್ಸ್ ಸಿಕ್ಕಾಪಟ್ಟೆ ಇದೆ ಬ್ಯಾಟ್ಸ್ಮನ್ ವಾಕ್ ಮಾಡ್ತಾ ಇದ್ದಂಗೆನೆ. ಕ್ರ್ಯಾಕಿಂಗ್ ಶಾಟ್ ಇದು. ರಾಕೆಟ್ ತರ ಹೋಗ್ತಾ ಇದೆ. ಖಂಡಿತ ಸಿಕ್ಸ್ ಇದು. ಲಾಫ್ಟ್ ಮಾಡುವಂತ ಶಾಟ್, 6 ರನ್ ಕೊನೆ ಬಾಲ್ ಅಲ್ಲಿ. ಡೆಡ್ಲಿ ಪೇಸರು ರನ್ ಥ್ರೂ ಮಾಡ್ಬಿಡ್ತಾರೆ ಬ್ಯಾಟಿಂಗ್ ಆರ್ಡರ್ನಲ್ಲಿ, ಹೌದಾ ಇಲ್ವಾ? ಬಿಗ್ ಹಿಟ್ಗೆ ಪ್ರಯತ್ನ ಪಟ್ಟಿದ್ದಾರೆ ಬ್ಯಾಟರ್ ಇಲ್ಲಿ. ಸ್ಮ್ಯಾಕ್ಡ್! ಅದ್ಭುತವಾಗಿ ಟೈಮ್ ಮಾಡಿರುವಂತ ಸಿಕ್ಸ್. ಸಿಕ್ಸರ್ ರಾಕೆಟ್ ತರ ಹೋಗಿದೆ. ಇನ್ನೊಂದು six, back to back bonanza. Smashed! ಎಲ್ರ ಕಣ್ಣು ಬಾಲ್ ಮೇಲೆ ಇದೆ. ಬಾಲ್ ಮ್ಯಾಕ್ಸಿಮಮ್ಗೆ ಹೋಗ್ತಾ ಇದೆ. ಈಗ ಸತತವಾಗಿ ಮೂರು ಬೌಂಡ್ರಿಗಳು.
ಖಂಡಿತ ಪುವರ್ ಟೈಮಿಂಗು. ಬ್ಯಾಟ್ಸ್ಮನ್ ನಿಜವಾಗ್ಲೂ ಕಷ್ಟದ ಪರಿಸ್ಥಿತಿಲಿ ಇರ್ತಾರೆ. ಕಾಯ್ತಾ ಇರೋಂತ ಕೈಗೆ ಹೊಡೆದಿದ್ದಾರೆ. ಸ್ಯಾಡ್ ಸ್ಟೋರಿ, ವಾಪಸ್ ಹೋಗ್ಬೇಕಾಗತ್ತೆ ಬ್ಯಾಟರು. ಹೊಸ ಬ್ಯಾಟ್ಸ್ಮನ್ ಫೋಕಸ್ ಮಾಡ್ಬೇಕಾಗತ್ತೆ ಈ ಇನ್ನಿಂಗ್ಸ್ ನ ಸ್ವಲ್ಪ ತಾಳ್ಮೆಯಿಂದ ಸ್ಟೆಬಿಲೈಸ್ ಮಾಡೋದಕ್ಕೆ. ಮತ್ತೆ ಲಾಸ್ಟ್ ಬಾಲ್ 6 ಮೂಲಕ ಎಂಡ್ ಆಗತ್ತೆ. ಈ ಬಾಲ್ ಮೂಲಕ ಓವರ್ ಎಂಡ್ ಆಗಿದೆ. ಇದು ಆಲ್ ಔಟ್ ಅಟ್ಯಾಕ್. ಇನ್ನೊಬ್ಬ ವೇಗದ ಬೌಲರ್ ವಿಕೆಟ್ ಹತ್ರ ಚಾರ್ಜ್ ಮಾಡ್ತಾ ಇದ್ದಾರೆ. ಒನ್ ಬೌನ್ಸ್ ಆದ್ಮೇಲೆ ಫೆನ್ಸ್ ಇಂದ ಆಚೆ. ಇದು ಪರ್ಫೆಕ್ಟ್ ಡೆಲಿವರಿ. ಬ್ಯಾಟ್ಸ್ಮನ್ ನ ಕಂಪ್ಲೀಟ್ಲಿ ಚಕಮಕಗೊಳಿಸಿದ್ದಾರೆ. ಇದು ಒಳ್ಳೆ ಬಾಲ್, ರನ್ನೇ ಇಲ್ಲ. ಸಿಕ್ಕಾಪಟ್ಟೆ ಕಷ್ಟವಾಗಿರುವಂತ ಕ್ಯಾಚ್ ಔಟ್ ಫೀಲ್ಡ್ ಅಲ್ಲಿ. ಕೇರ್ಲೆಸ್ ಶಾಟ್ ಔಟ್ ಆಗೋದಿಕ್ಕೆ ಬ್ಯಾಟರ್ ಖಂಡಿತ. ಹೊಸ ಬ್ಯಾಟರ್ ಬಂದಿದ್ದಾರೆ, ಈಗಂತೂ ಸ್ಕೋರಿಂಗ್ ರೇಟ್ ಜಾಸ್ತಿ ಮಾಡಲೇಬೇಕು. ಬ್ಯಾಟರ್ ಇದನ್ನ ಬಾಡಿ ಮೇಲೆ ತಗೊಂಡಿದ್ದಾರೆ. ಇದು ಸಖತ್ ಪೇನ್ಫುಲ್ ಆಗಿರುತ್ತೆ. ಇದು ಕ್ಲೆವರ್ ಬೌಲಿಂಗ್, ರನ್ ಇಲ್ಲ ಬ್ಯಾಟ್ಸ್ಮನ್ಗೆ. ವ್ಯಾಕ್ ಬೂಮ್ ಅಂತ ರಾಕೆಟ್ ತರ ಹೋಗಿದೆ ರೋಪ್ಸ್ ಮೇಲ್ಗಡೆ. 4 ರನ್ ಬ್ಯಾಟ್ಸ್ಮನ್ಗೆ. ಬೌಂಡ್ರಿ ಬಂತು ಲಾಸ್ಟ್ ಡೆಲಿವರಿನಲ್ಲಿ. ಈಗ ಸಮಯ ಬಂದಿದೆ ಸ್ಪಿನ್ಗೆ. ಆಫ್ ಸ್ಪಿನ್ನರ್ ಬಂದಿದ್ದಾರೆ ಅಟ್ಯಾಕ್ಗೆ. ಸಿಕ್ಕಾಪಟ್ಟೆ ಸ್ವಿಂಗ್ ಆಗಿರುವಂತ ಡೆಲಿವರಿ, ಬ್ಯಾಟ್ಸ್ಮನ್ ಟ್ರಬಲ್ ಅಲ್ಲಿ ಇದ್ದಾರೆ. ಕ್ಲೆವರ್ ಬೌಲಿಂಗ್ ಬೌಲರ್ ಇಂದ ಬ್ಯಾಟ್ಸ್ಮನ್ಗೆ ರೂಮೇ ಇಲ್ಲ, ಅದಕ್ಕೆ ಡಾಟ್ ಬಾಲ್. ಆಕರ್ಷಕವಾದಂತ ಸ್ಟ್ರೋಕ್ ಬೌಂಡ್ರಿಗೆ. ಇದು ಫ್ರೀ ಹಿಟ್ ಬ್ಯಾಟರ್ಗೆ.
ಅವಕಾಶ ಕಳ್ಕೊಂಡಿದ್ದಾರೆ. ಫುಲ್ ಯೂಸ್ ಮಾಡ್ಬೋದಾಗಿತ್ತು ಈ ಫ್ರೀ ಹಿಟ್ನ. ಇನ್ನೊಂದು ಡಾಟ್ ಬಾಲು. ಬ್ಯಾಟರ್ ಸಿಕ್ಕಾಪಟ್ಟೆ ಮೇಲೆ ಹೊಡೆದಿದ್ದಾರೆ. ಇದು ಒಳ್ಳೆ ಸ್ಟ್ರೋಕ್ ಅಲ್ವೇ ಅಲ್ಲ. ಸುಂದರ ಹೊಡೆತ. ಸೂಪರ್ ಆಗಿ ಕಾಲ್ಗಳನ್ನ ಯೂಸ್ ಮಾಡಿ ಅದ್ಭುತವಾದಂತ ಶಾರ್ಟ್ ಬೌಂಡ್ರಿಗೆ 4. ಮತ್ತೆ ಬ್ಯಾಟರ್ನ ನಿಲ್ಲಿಸುವಂತ ಯಾವುದೇ ಸೂಚನೆಗಳು ಕೂಡ ಕಾಣಿಸ್ತಾ ಇಲ್ಲ. ಅದ್ಭುತವಾದಂತ ಟೈಮಿಂಗು. ಹ್ಯಾಟ್ರಿಕ್ ಬೌಂಡ್ರಿ ಆಗ್ಬೋದಾ? ಎಂತ ಶಾಟ್ ಇದು! ಪ್ರೇಕ್ಷಕರು ಹುಚ್ಚೆದ್ದಿ ಕುಣಿತಾ ಇದ್ದಾರೆ. ಇದು ಮ್ಯಾಸಿವ್ ಸಿಕ್ಸ್. ಸುಮಾರು ಹೊತ್ತಾಗಿತ್ತು ಈ ತರ ಸನ್ನಿವೇಶ ಬಂದೇ ಇರಲಿಲ್ಲ. ಸ್ಲ್ಯಾಮ್ ತಾಕತ್ನ ತೋರಿಸ್ತಾ ಇದ್ದಾರೆ. ಬಾಲ್ ಕ್ರೌಡ್ ಕಡೆ ಹೋಗ್ತಾ ಇದೆ. ಕೊನೆ ಬಾಲ್ ಒಳ್ಳೇದಲ್ಲ ಬೌಲರ್ಗೆ. ಲಾಸ್ಟ್ ಬಾಲ್ ಅಲ್ಲೇ ಸಿಕ್ಸ್. ಎಂತ ಎಕ್ಸ್ಪೆನ್ಸಿವ್ ಓವರ್. ಬೌಲರ್ ಹತಾಶರಾಗಿದ್ದಾರೆ. ಒಳ್ಳೆ ಇನ್ನಿಂಗ್ಸು. ಇದು ಸಿಕ್ಕಾಪಟ್ಟೆ ದೊಡ್ಡ ಮೊತ್ತ. ಬ್ಯಾಟರ್ಸ್ ಖಂಡಿತ ನ್ಯೂ ಬಾಲ್ ಅಗೇನ್ಸ್ಟ್. ಮೀಡಿಯಂ ಪೇಸರ್ನ ಕರ್ಕೊಂಡ್ ಬಂದಿದ್ದಾರೆ ಅಟ್ಯಾಕ್ಗೆ ಇವಾಗ. ಯಾಮಾರ್ಸೋ ಅಂತ ಸ್ಲೋವರ್ ಬಾಲ್ ಬೌಲರ್ ಇಂದ. ಔಟ್ ಅಂತ ಹೇಳಾಯ್ತು umpire. Huge celebration fielding unit ಇಂದ. ಮೇಲ್ ಹೋಗಿ ರಿವ್ಯೂ ತಗೊಳ್ಳೋ ತರ ಕಾಣಿಸ್ತಾ ಇದೆ. ಬ್ಯಾಟರು ಕೇಳ್ತಾ ಇದ್ದಾರೆ, ರಿವ್ಯೂ ಮಾಡ್ತೀವಿ ಈ ಡಿಸಿಷನ್ ಅಂತ. ಅಂಪೈರ್ದು ಒರಿಜಿನಲ್ ಡಿಸಿಷನ್ ಇನ್ನೂ ಉಳ್ಕೊಳ್ಳುತ್ತೆ. ಮೊದಲನೇ ಬಾಲ್ ಅಲ್ಲಿ ಬೇಜವಾಬ್ದಾರಿ ಸ್ಟ್ರೋಕ್. ಬ್ಯಾಟರ್ ಗಿಫ್ಟ್ ಮಾಡ್ಬಿಟ್ಟಿದ್ದಾರೆ ಅವರು ವಿಕೆಟ್ನ. ಇಲ್ಲಿ ವಾಕ್ ಮಾಡ್ತಾ ಇರುವಂತ ಬ್ಯಾಟರು ಖಂಡಿತ ವಿಕ್ಟ್ರಿ ತಂದ್ಕೊಡ್ಬೋದು ಬ್ಯಾಟಿಂಗ್ ಸೈಡ್ಗೆ. ಯಾಮಾರ್ಸೋ ಅಂತ ಸ್ಲೋವರ್ ಬಾಲ್ ಬೌಲರ್ ಇಂದ. ಸಿಕ್ಕಾಪಟ್ಟೆ ಜೋರಾಗಿ ಓಡಬೇಕು ಬ್ಯಾಟರು ಉಳ್ಕೋಬೇಕು ಅಂತಂದ್ರೆ, ಸೇಫ್ ಆಗಿರ್ಬೇಕು ಅಂತಂದ್ರೆ. ಈ ಒಂದು ಸಿಂಗಲ್ ಮೂಲಕ ಅವರ ಅಕೌಂಟ್ನ ಓಪನ್ ಮಾಡ್ತಾರೆ ಬ್ಯಾಟ್ಸ್ಮನ್. ಬುದ್ಧಿವಂತಿಕೆಯಿಂದ ಚೇಂಜ್ ಆಫ್ ಪೇಸ್, ಸ್ಲೋವರ್ ಅನ್ನ ರೀಡ್ ಮಾಡೋದು ಅಷ್ಟು ಸುಲಭ ಅಲ್ಲ. ಇದು ಬೊಂಬಾಟ್ ಥ್ರೋ. ವಿಕೆಟ್ ಕೀಪರ್ ಕೈಗೆ ಫ್ಲಾಶ್ ಅಲ್ಲಿ ಬಂದಿದೆ. ಈ ಕ್ವಿಕ್ ಸಿಂಗಲ್ ಮೂಲಕ ಓಪನ್ ಮಾಡ್ತಾರೆ ಅವರ ಅಕೌಂಟ್ನ.
ಬೌಲರ್ ಸ್ವಲ್ಪ ಹಿಡ್ದಾಕಿದ್ದಾರೆ, ಸ್ಮಾರ್ಟ್ ಬೌಲಿಂಗ್ ಅವರಿಂದ. ಸ್ಟೆಪ್ ಔಟ್ ಆಗಿ ಆಚೆ ಕಡೆ ಹೊಡೆದಿದ್ದಾರೆ ಸ್ಟ್ಯಾಂಡ್ಸ್ಗೆ. ಇಷ್ಟು ಬೇಗ ಇದು ವಾಪಸ್ಸು ಸಿಗೋದಿಲ್ಲ. ಅಮೇಸಿಂಗ್ ಸಿಕ್ಸ್. ಚೆನ್ನಾಗಿ ಬಚ್ಚಿಟ್ಟಂತ ಸ್ಲೋವರ್ ಅನ್ನ ರೀಡ್ ಮಾಡೋದು ಬಹಳ ಕಷ್ಟ. ನಂಬಿ ನನ್ನ, ಸುಮಾರು ಸಲ ವಿಕ್ಟಿಮ್ ಆಗಿದ್ದೀನಿ ನಾನು. ಓ, ಇದು ದೊಡ್ಡದಾಗಿದೆ, ಸಿಕ್ಸ್ ಇದು. ಇನ್ನೊಂದು six, back to back bonanza. Rocket ತರ ಹೋಗ್ತಾ ಇದೆ, ಖಂಡಿತ ಸಿಕ್ಸ್ ಇದು. ಬ್ಯಾಟ್ಸ್ಮನ್ ನಗ್ತಾ ಇದ್ದಾರೆ, ಬೌಲರ್ ಅಳ್ತಾ ಇದ್ದಾರೆ. ಸಿಕ್ಸ್ ಜೊತೆಗೆ ಎಂಡ್ ಮಾಡ್ತಾರೆ ಓವರ್ನ. ಬೌಲರ್ ಈ ಓವರ್ನ ಮುಕ್ತಾಯಗೊಳಿಸಿದ್ದಾರೆ. ಡೆಡ್ಲಿ ಪೇಸರು ರನ್ ಥ್ರೂ ಮಾಡ್ಬಿಡ್ತಾರೆ ಬ್ಯಾಟಿಂಗ್ ಆರ್ಡರ್ನಲ್ಲಿ, ಹೌದಾ ಇಲ್ವಾ? ಸಖತ್ತಾಗಿ ಮಾಡಿರುವಂತ ರಿವರ್ಸ್ ಸ್ವಿಂಗ್ ಇದು. ಎಂತ ಏಟು, ಟೈಮಿಂಗ್ ಅದ್ಭುತ, ಸ್ಲಾಟ್ ಅಲ್ಲಿತ್ತು, ಖಂಡಿತ 6 ರನ್ನ ಗಳಿಸ್ಕೊಳ್ತಾರೆ. ಬಚ್ಚಿಟ್ಕೊಂಡು ಮಾಡಿರುವಂತ ಸ್ಲೋವರ್ ಅನ್ನು ಕಂಪ್ಲೀಟ್ ಆಗಿ ಬ್ಯಾಟರ್ನ ಯಾಮಾರ್ಸ್ಬಿಟ್ಟಿದ್ದಾರೆ. 2 ಸಿಕ್ಸರ್ಗಳು, ಡಬಲ್ the fun ಈಗ. ಎಂತ ಶಾಟ್ ಇದು, ಸ್ಟುಪೆಂಡಸ್ ಬ್ಲೋ, ಖಂಡಿತ ಸ್ಟ್ಯಾಂಡ್ಸ್ ನ ಕ್ಲಿಯರ್ ಮಾಡುತ್ತೆ. ಗಾಳಿನಲ್ಲಿ ಮೇಲೋಡ್ದು ಗ್ರ್ಯಾಂಡ್ ಆಗಿರುವಂತ ಸಿಕ್ಸ್ ನ ತಗೊಂಡಿದ್ದಾರೆ. What a beauty. ಅದ್ಭುತವಾದಂತ ರಿವರ್ಸ್ ಸ್ವಿಂಗ್ ನ ನೋಡೋದಕ್ಕೆ ಸಿಗ್ತಾ ಇದೆ ಇಲ್ಲಿ ನಮ್ಗೆ. ಬಹಳ ಒಳ್ಳೆ ರನ್ ಬಿಡುದು ವಿಕೆಟ್ಸ್ ಇವರಿಬ್ರು ಜೋಡಿ ನಡುವೆ. ಗಾಳಿಲಿ ತೇಲಿ ಬಿಟ್ಟಂತ ಸ್ಲೋವರ್ ಒನ್ ಬೌಲರ್ ಇಂದ. ಇದು ಕೆಟ್ಟ ಡೆಲಿವರಿ, ವೈಡ್ ಸಿಗ್ನಲ್ ಅಂತ ಬಂದಾಯ್ತು. ಅಂತ ಬುದ್ಧಿವಂತಿಕೆಯಿಂದ ಬಿಟ್ಟಿರೋದು ಬ್ಯಾಟರ್ ಕಡೆಯಿಂದ. ಸಿಕ್ಕಾಪಟ್ಟೆ ದೂರ ಇದೆ, ವೈಡ್ ಬಾಲ್ ಇದು, ರೇಸ್ ಮಾಡ್ಕೊಂಡು ಹೋಗುತ್ತೆ ಬೌಂಡ್ರಿಗೆ. ಚೆನ್ನಾಗಿ ಬಚ್ಚಿಟ್ಟಂತ ಸ್ಲೋವರ್ ಅನ್ನ ರೀಡ್ ಮಾಡೋದು ಬಹಳ ಕಷ್ಟ. ನಂಬಿ ನನ್ನ, ಸುಮಾರು ಸಲ ವಿಕ್ಟಿಮ್ ಆಗಿದ್ದೀನಿ. ಕಂಟ್ರೋಲೇ ಇಲ್ಲ ಬೌಲರ್ ಕಡೆಯಿಂದ, ಅದಕ್ಕೆ ವೈಡ್ ಅಂತ ಸಿಗ್ನಲ್ ಬಂದಾಯ್ತು. ಇದು ವೆಲ್ ಲೆಫ್ಟ್, ಸೇಫ್ ಆಗಿರೋದು ಒಳ್ಳೇದು, ಸಾರಿ ಹೇಳೋದಕ್ಕಿನ್ನ. ಸಿಕ್ಕಾಪಟ್ಟೆ ದೂರ ಇದೆ, ವೈಡ್ ಬಾಲ್ ಇದು, ರೇಸ್ ಮಾಡ್ಕೊಂಡು ಹೋಗುತ್ತೆ ಬೌಂಡ್ರಿಗೆ.
ಬಹಳ ಒಳ್ಳೆ ಫೀಲ್ಡಿಂಗ್ ಡಿಸ್ಪ್ಲೇ. ಸ್ಕೋರ್ ಬೋರ್ಡ್ ಒಂದೇ ಕಡೆ ಕಚ್ಕೊಂಡ್ಬಿಡಿದೆ ಸುಮಾರು ಹೊತ್ತಿಂದ. ಇದು ಟೈಟ್ ಬೌಲಿಂಗ್, ರನ್ನೇ ಇಲ್ಲ ಮತ್ತೆ. ಇದು ಸಿಕ್ಕಾಪಟ್ಟೆ ಒಳ್ಳೆ ಜಡ್ಜ್ಮೆಂಟ್ ಫೀಲ್ಡರ್ ಕಡೆಯಿಂದ, ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಓವರ್ ಬೌಲರ್ ಕಡೆಯಿಂದ. ಈ ಲೆಗ್ ಸ್ಪಿನ್ನರ್ ಖಂಡಿತ ವ್ಯತ್ಯಾಸ ಮಾಡಬಹುದು ಈ ಬ್ಯಾಟಿಂಗ್ ಲೈನ್ ಅಗೇನ್ಸ್ಟ್. ಇದು ಅದ್ಭುತವಾದಂತಹ ಫ್ಲಿಪ್ಪರು, ಡಿಸೀವ್ ಮಾಡೋದಕ್ಕೆ ಬ್ಯಾಟರ್ನ. ದೊಡ್ಡ ಹೊಡೆತ ಬ್ಯಾಟರ್ ಇಂದ, ಮಾನ್ಸ್ಟರಸ್ ಹಿಟ್ ಇದು. ಸಿಕ್ಕಾಪಟ್ಟೆ ದೂರ ಹೋಗಿದೆ. ಕಾನ್ಫಿಡೆನ್ಸ್ ಇಂದ ಹೊಡೆದಿರುವಂತ ಏಟು, 6 ರನ್ನು. ಇದು ಗೂಗ್ಲಿ, ಅಂಪೈರ್ ವೈಡ್ ಅಂತ ಸಿಗ್ನಲ್ ಮಾಡಾಯ್ತು. ಇದು ಸರಿ, ಬಿಡದೆ ಒಳ್ಳೇದು. ಇದು ಒಳ್ಳೆ ಡಿಸ್ಗೈಸ್ ಮಾಡಿರುವಂತ ಗೂಗ್ಲಿ, ಸ್ವಲ್ಪ ಕಷ್ಟ ಪಿಕ್ ಮಾಡೋದಕ್ಕೆ. 2 ಬಾಲಲ್ಲಿ 2 ಸಿಕ್ಸ್, ಹಬ್ಬ ಪ್ರೇಕ್ಷಕರಿಗೆ. ಎಂತ ಗೂಗ್ಲಿ, ಕಂಪ್ಲೀಟ್ ಆಗಿ ಬ್ಯಾಟರ್ನ ಯಾಮಾರ್ಸ್ಬಿಟ್ಟಿದ್ದಾರೆ. ಸುಮಾರು ಒಳ್ಳೆ ಸ್ಟಾಪ್ಸ್ ಫೀಲ್ಡರ್ ಕಡೆಯಿಂದ, ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ ರನ್ಸ್ ನ ಬ್ಯಾಟರ್ಸ್ಗೆ. ಇದು ಒಳ್ಳೆ ಬಾಲು, ರನ್ನೇ ಇಲ್ಲ. ಸಿಕ್ಕಾಪಟ್ಟೆ ಜೋರಾಗಿ ತಿರುಗಿಸಿದ್ದಾರೆ ರಿಸ್ಟ್ ನ. ಸ್ಮಾರ್ಟ್ ಆಗಿ ಬೌಲಿಂಗ್ ಮಾಡಿರುವಂತ ಗೂಗ್ಲಿ. ಬ್ಯಾಟರ್ ಬಾಲ್ ನ ಹತ್ರದಿಂದ ನೋಡಿ ಸ್ಟ್ರೈಟ್ ಡ್ರೈವ್ ಹೊಡೆದಿದ್ದಾರೆ ಡೌನ್ the ground ನಲ್ಲಿ. ವಾವ್, ಇವರಿಬ್ರು ಬ್ಯಾಟರ್ಸ್ ಪಿಚ್ ನಲ್ಲಿ ಹಾರ್ತಾ ಇದ್ದಾರೆ. ಸ್ಟನ್ನಿಂಗ್ ಆಫ್ ಸ್ಪಿನ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇಂದ ಇಂದು ಗೂಗ್ಲಿನೇ ಖಂಡಿತ. ಸಿಕ್ಕಾಪಟ್ಟೆ ಫಾಸ್ಟ್ ಆಗಿರುವಂತ ಲೆಗ್ಸ್ ಇವರಿಬ್ರು ಮಧ್ಯ. ಇದು ಸಿಕ್ಕಾಪಟ್ಟೆ ದೂರ ಹೋಗಿರೋದು, ಓವರ್ ಸ್ಟೆಪ್ಪಿಂಗ್ ಬೌಲರ್ ಕಡೆಯಿಂದ by a mile. No ball ಆಗತ್ತೆ. ದೊಡ್ಡದು ಫ್ರೀ ಹಿಟ್ ಬರ್ತಾ ಇದೆ. ಬ್ಯಾಟರ್ ಏನಾದ್ರೆ ಆಪರ್ಚುನಿಟಿನ ಯೂಸ್ ಮಾಡ್ತಾರ? ಬೌಲರ್ ಈ ಸಲ ಗೂಗ್ಲಿ ಟ್ರೈ ಮಾಡಿದ್ದಾರೆ, ಅವಕಾಶ ಕಳ್ಕೊಂಡಿದ್ದಾರೆ. ಫುಲ್ ಯೂಸ್ ಮಾಡ್ಬೋದಾಗಿತ್ತು ಈ ಫ್ರೀ ಹಿಟ್ನ. ಎಂತ ಗೂಗ್ಲಿ, ನಾನು ಇದನ್ನ ನಿರೀಕ್ಷೆ ಮಾಡ್ತಾ ಇದ್ದೆ. ಇದು ಯಾವಾಗ ಬೇಕಾದ್ರೆ ಬರ್ಬೋದಾಗಿತ್ತು. ಇದು ಬಹಳ ಒಳ್ಳೆ ರನ್ ಬಿಡ್ದು ವಿಕೆಟ್ಸ್. ಇದು ಎಕ್ಸ್ಪೆನ್ಸಿವ್ ಓವರ್, ಬ್ಯಾಟ್ಸ್ಮನ್ ಹಬ್ಬ ಮಾಡ್ತಾ ಇದ್ದಾರೆ. ಬೌಲಿಂಗ್ ನಲ್ಲಿ ಬದಲಾವಣೆ, change of pace, fast bowler ಬಂದಿದ್ದಾರೆ ಅಟ್ಯಾಕ್ಗೆ.
ಬೂಮ್! ಬ್ಯಾಟರ್ ಇಂದ ಅದ್ಭುತವಾದಂತಹ ಸ್ಮ್ಯಾಶ್ ಸ್ಪೆಕ್ಟೇಟರ್ ಸ್ಟ್ಯಾಂಡ್ ಅಲ್ಲಿ ಹೋಗಿ ಬೀಳತ್ತೀಗ. ಅದ್ಭುತವಾದಂತಹ ಹೊಡೆತ, ಎಂತ ಸಿಕ್ಸ್ ಇದು! ಬೌಲರ್ಗೆ ಈ ವಾರ್ನಿಂಗ್ ಬೇಕಾಗಿತ್ತು, ವೆಲ್ ಡಿಸರ್ವ್ಡ್. ಯಾಕಂದ್ರೆ ಅಷ್ಟು ಸ್ಯಾವೇಜ್ ಆಗಿತ್ತು ಬೌನ್ಸರ್ ಇದು. ಟಪಾಕ್ ಅಂತ ಹೊಡೆದಿದ್ದಾರೆ, ದೂರ ಮೇಲೆ ಆಚೆ. ಸತತವಾಗಿ ಎರಡು ಸಿಕ್ಸರ್ಗಳು, ಬೌಲರ್ಗೆ ಅರ್ಥನೇ ಆಗ್ತಾ ಇಲ್ಲ. ಸಿಕ್ಕಾಪಟ್ಟೆ ಜೋರಾಗಿ ಓಡಬೇಕು ಬ್ಯಾಟರು, ಉಳ್ಕೋಬೇಕು ಅಂತಂದ್ರೆ, ಸೇಫ್ ಆಗಿರ್ಬೇಕು ಅಂತಂದ್ರೆ. ಯಾಮಾರ್ಸೋ ಅಂತ ಸ್ಲೋವರ್ ಬಾಲ್ ಬೌಲರ್ ಇಂದ. ಸಿಕ್ಕಾಪಟ್ಟೆ ಫಾಸ್ಟ್ ಆಗಿರುವಂತ ಲೆಗ್ಸ್ ಇವರಿಬ್ರು ಮಧ್ಯ. ಬಚ್ಚಿಟ್ಕೊಂಡು ಮಾಡಿರುವಂತ ಸ್ಲೋವರ್ ಅನ್ನು ಕಂಪ್ಲೀಟ್ ಆಗಿ ಬ್ಯಾಟರ್ನ ಯಾಮಾರ್ಸ್ಬಿಟ್ಟಿದ್ದಾರೆ. ವಾವ್, ಇವರಿಬ್ರು ಬ್ಯಾಟರ್ಸ್ ಪಿಚ್ ನಲ್ಲಿ ಹಾರ್ತಾ ಇದ್ದಾರೆ. ಗಾಳಿನಲ್ಲಿ ಮೇಲೆ ಹೋಗ್ತಾ ಇದೆ, ಮ್ಯಾಸಿವ್ ಒನ್ ಆಗತ್ತಿದು. ಮ್ಯಾಕ್ಸಿಮಮ್ ಕೊನೆ ಬಾಲ್ ಅಲ್ಲಿ, ಇದಕ್ಕಿನ್ನ ದೊಡ್ಡದು ಇನ್ನೊಂದು ಆಗೋದಿಲ್ಲ. ತುಂಬಾ ಜಾಸ್ತಿ ರನ್ಸ್ ಗಿಫ್ಟ್ ತರ ಕೊಟ್ಟಿದ್ದಾರೆ ಈ ಓವರ್ ನಲ್ಲಿ. ಕ್ರೌಡ್ ಹುಚ್ಚೆತ್ ಕುಣಿತಾ ಇದ್ದಾರೆ ಇಲ್ಲಿ. ಫೈನಲ್ ಓವರ್ ಶುರುವಾಗಿದೆ. ಇದು ಟಾಪ್ ಸ್ಪಿನ್, ಸ್ಟ್ರೈಟ್ ಆಗಿ ಸ್ಟಂಪ್ಸ್ ಮೇಲೆ ಹೋಗುತ್ತೆ. ಫ್ಲಾಗ್ಡ್ ಬಾಲ್ ಗಾಳಿನ ಕತ್ತರಿಸ್ಕೊಂಡು ಹೋಗ್ತಾ ಇದೆ ಸಿಕ್ಸ್ಗೆ. ಯಾವುದೇ ಸ್ಟ್ಯಾಂಡರ್ಡ್ಗೂ ಇದು 6. ಇದು ಒಳ್ಳೆ ದೂಸ್ರಾ, ಬೂಮ್! ಪವರ್ಫುಲ್ ಶಾಟ್ 6ಗೆ. ಸತತವಾಗಿ ಎರಡು ಸಿಕ್ಸರ್ಗಳು, ಬೌಲರ್ಗೆ ಅರ್ಥನೇ ಆಗ್ತಾ ಇಲ್ಲ. ಓ, ಸ್ವಲ್ಪ ಲೋ ಬೌನ್ಸ್, ಕ್ಲೆವರ್ ಆಗಿ ಮಾಡಿದ್ದಾರೆ ಬೌಲರ್ ಫ್ಲಿಪ್ಪರ್ನ. ಫೀಲ್ಡರ್ ಬಾಲ್ನ ಪಿಕ್ ಮಾಡ್ತಾರೆ, ವಾಪಸ್ಸು ಸ್ಟ್ರೈಟ್ ಅವೇ.
ಆ ಬ್ಯಾಕ್ ಸ್ಪಿನ್ ನೋಡಿ ಹೆಂಗಿದೆ ಅಂತ. ಬ್ಯೂಟಿಫುಲ್ ಫ್ಲಿಪ್ಪರ್ ಇದು, ಕ್ರ್ಯಾಕಿಂಗ್ ಶಾಟ್ ಇದು. ಎಲ್ರ ಕಣ್ಣು ಬಾಲ್ ಮೇಲೆ ಇದೆ. ಬಾಲ್ ಮ್ಯಾಕ್ಸಿಮಮ್ ಹೋಗ್ತಾ ಇದೆ. ಅದ್ಭುತವಾದಂತ ಹೊಡೆತ. ಎಂತ ಸಿಕ್ಸ್ ಇದು, ಎಂತ ದೂಸ್ರ. ಬ್ಯಾಟರ್ ಎಕ್ಸ್ಪೆಕ್ಟೇ ಮಾಡ್ಲಿಲ್ಲ ಇದನ್ನ. ಜೋರಾಗಿದೆ ಶಾಟ್ ಇದು. ದೂರ ಹೋಗಿ ಸಿಕ್ಸ್ ತರನೇ ಕಾಣಿಸ್ತಾ ಇದೆ. ಅದ್ಭುತವಾದಂತ ಸಿಕ್ಸ್, ಅರ್ಧ ಶತಕ ಬರೋದಕ್ಕೆ. ಓ, ಸ್ವಲ್ಪ ಲೋ ಬೌನ್ಸ್, ಕ್ಲೆವರ್ ಆಗಿ ಮಾಡಿದ್ದಾರೆ ಬೌಲರ್ ಫ್ಲಿಪ್ಪರ್ನ. ಬಾಲ್ ರಭಸವಾಗಿ ಹೋಗಿದೆ ಫೆನ್ಸ್ಗೆ. ಕೊನೆ ಬಾಲ್ ಒಳ್ಳೇದಲ್ಲ ಬೌಲರ್ಗೆ. ಲಾಸ್ಟ್ ಬಾಲ್ ಅಲ್ಲೇ ಸಿಕ್ಸ್. ಎಂತ ಕ್ಲೋಸ್ ಕಾಂಟೆಸ್ಟ್ ಇತ್ತು, ಆದ್ರೆ ಕ್ಲಿಯರ್ ಆಗಿ ವಿನ್ನರ್ ಯಾರು ಅಂತ ಗೊತ್ತಾಗಿದೆ ಇವತ್ತಿನ ದಿವಸ ಕೊನೆಯಲ್ಲಿ. ಸೆನ್ಸೇಷನಲ್ ಎಫರ್ಟ್ ಎಲ್ಲ ಪ್ಲೇಯರ್ಸ್ ಗಳಿಂದ ಫೀಲ್ಡ್ ಮೇಲೆ.